ಟಿವಿ ನ್ಯೂಸ್ ಫಲಶ್ರುತಿ ವೃದ್ಧೆಗೆ ನ್ಯಾಯ ಕೊಡಿಸಲು ಮುಂದಾದ ತಹಸೀಲ್ದಾರ್. ಅಜ್ಜಿಯ ಪಡಿತರ ಕಾರ್ಡ್ನಲ್ಲಿ ಎಡವಟ್ಟು ಮಾಡಿರುವ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ತಹಸೀಲ್ದಾರ್ ಸೂಚನೆ. ಹನ್ನೊಂದು ಸಾವಿರ ಪಿಂಚಣಿ ಹಣವನ್ನ ವೃದ್ಧೆಗೆ ಕೊಡಿಸಿದ ತಹಸೀಲ್ದಾರ್. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ನಿವಾಸಿ ಜೈಬುನ್ನಿಸ್ ಕೋಮ್ಲೇಟ್ ಮೊಹಮ್ಮದ್ ಸಾಬಿ ಎಂಬುವರಿಗೆ ಎಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿದ್ದು, ಇವರಿಗೆ ಸರ್ಕಾರಿ ಸೌಲಭ್ಯಗಳು ಪಿಂಚಣಿ ಹಣ ಬರುತ್ತಿಲ್ಲ ಹಾಗೂ ಅಜ್ಜಿಯ ಪಡಿತರ ಕಾರ್ಡ್ನಲ್ಲಿ ಬೇರೆ ನಾಲ್ಕು ಜನ ವ್ಯಕ್ತಿಗಳನ್ನ ಸೇರಿಸಿ ಎಡವಟ್ಟು ಮಾಡಲಾಗಿದೆ ಎಂದು ನಮ್ಮ ಎ ಒನ್ ಟಿವಿ ನ್ಯೂಸ್ನಲ್ಲಿ ಬಿತ್ತರಿಸಲಾಗಿತ್ತು. ಇದಕ್ಕೆ ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ ಇಂದು ಬೆಳಗ್ಗೆ ತಾಲೂಕಿನ ಮುರುಗಮಲ್ಲ ಗ್ರಾಮದ ಜೈಬುನ್ನಿಸ್ ಅಜ್ಜಿಯ ಮನೆಗೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಆಹಾರ ಇಲಾಖೆಯ ಅಧಿಕಾರಿ ಸುಧಾಮಣಿ, ಮುರುಗಮಲ್ಲ ಹೋಬಳಿ ರೆವೆನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಜಿ ಅನ್ಸರ್ ಖಾನ್ ಭೇಟಿ ನೀಡಿ ಅವರಿಗಾಗಿರುವ ತೊಂದರೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಪಡೆದು ಕೂಡಲೇ ಅಧಿಕಾರಿಗಳನ್ನ ಅಜ್ಜಿಯ ಸಮಸ್ಯೆ ಬಗೆಹರಿಸುವಂತೆ ಖಡಕ್ಕಾಗಿ ಸೂಚನೆ ನೀಡಿದರು. ಎಚ್ಚೆತ್ತ ಅಧಿಕಾರಿಗಳು ಕೇವಲ ಎರಡು ಗಂಟೆ ಸಮಯದಲ್ಲಿ ಕಳೆದ ಒಂದು ವರ್ಷದಿಂದ ಬಾರದೇ ಇದ್ದ ಪಿಂಚಣಿಯನ್ನು ಹನ್ನೊಂದು ಸಾವಿರ ರೂಪಾಯಿ ಹಣ ಕೊಡಿಸುವಲ್ಲಿ ಅಧಿಕಾರಿಗಳು ಯಶಸ್ವಿಯಾದರು. ಈ ವೇಳೆ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಅಜ್ಜಿಯ ಪಡಿತರ ಕಾರ್ಡ್ನಲ್ಲಿ ಎಡವಟ್ಟಾಗಿರುವ ಬಗ್ಗೆ ಗೊತ್ತಾಗಿದೆ ಹಾಗೂ ಅಜ್ಜಿಯ ಕಾರ್ಡಿನಲ್ಲಿ ನಾಲ್ಕು ಜನ ಸೇರ್ಪಡೆಯಾಗಿ ಸರ್ಕಾರ ಸೌಲಭ್ಯಗಳ ಪಡೆಯುತ್ತಿದ್ದಾರೆ. ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಇನ್ನು ಅಜ್ಜಿಯ ಮೊಮ್ಮಗ ತಯ್ಯೂಬ್ ಪಾಷಾ ನ್ಯಾಯ ಕೊಡಿಸಿದ ಎ ಒನ್ ಟಿವಿ ನ್ಯೂಸ್ಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
मीटिंग को छह महीने पहले आप लफा मारे, छह महीने पहले कभी नहीं।
कभी नहीं, चार साल हो रहा है सर।
ಇಲ್ಲ ಇಲ್ಲ, ಮಾಡಿದ್ದಾರೆ.
धर्मस्थला की बैंक को बोल को
ಬ್ಯಾಂಕಲ್ಲಿ ಅಕೌಂಟ್
ಮಾಡಿ
इनका आधार कार्ड
ಆಗಿದೆ.
ಅಕೌಂಟ್ ಮಾಡಿದ್ದಾರೆ. ಯಾರು ಕರ್ಕೊಂಡು ಹೋಗಿ ಏನು ಫೇಕ್ ಮಾಡಿದ್ದಾರೆ, ಫೋರ್ ಜೀರೋ ಆಗಿ ಮಾಡಿದ್ದಾರೆ.
इनका अकाउंट ओपन हुआ है।
ಫೋರ್ಜರಿ ಏನಿಲ್ಲ. ಈಗ ಇವ್ರು ಇರಿ ಇರಿ ಒಂದ್ ನಿಮಿಷ. ಈಗ ಆರು ತಿಂಗಳಿಂದ ಅಮೌಂಟ್ ಹೋಗಿದೆ. ಇವ್ರ ಆಧಾರ್ ಯಾವ್ದಕ್ಕೆ ಲಿಂಕ್ ಆಗಿದೆ ಅದಕ್ಕೆ ಅಮೌಂಟ್ ಹೋಗಿದೆ, ಅಮೌಂಟ್ ಹೋಗ್ತಿದೆ. ಅಲ್ಲ, ಅದು ಯಾಕೆ ಅಂತ ಅದೇ ಏಳು ತಿಂಗಳಿಂದ ಪ್ರಗತಿ ಬ್ಯಾಂಕ್ ಯಾವ್ದು ಧರ್ಮಸ್ಥಳ ಬ್ಯಾಂಕಿಗೆ ಅಟ್ಯಾಚ್ ಆಗಿದೆ. ಅದು ಆಧಾರ್ ಕಾರ್ಡು ಅದಕ್ಕೆ ಅಟ್ಯಾಚ್ ಆಗಿದೆ. ಈ ನಮ್ಮ ಅಟ್ಯಾಚ್ ಆಗಿರೋದ್ರಿಂದ ಅಲ್ಲಿಗೆ ಹೋಗಿ ಬೀಳ್ತಾ ಇದೆ. ಕೆನರಾ ಬ್ಯಾಂಕ್ ಬಂದು ಬೀಳ್ತಾ ಕೆನರಾ ಮಾಡ್ಕೊಡ್ತೀವಿ.
ಹಾಂ ಸರ್.
ಆ ಪ್ರೊಸೀಜರ್ ಪ್ರಕಾರ ಈಗ ಅಮೌಂಟ್ ಮಾತ್ರ ಬರುತ್ತೆ.
ಸರ್, ಇವರು ಕೂಪನ್ ಕಾರ್ಡಲ್ಲಿ ಬೇರೆಯವರು ಸೇರಿದ್ದಾರೆ, ಅದು ಹೆಂಗೆ ಅದು ಅದು ಹೆಂಗೆ ಯಾವ ಥರ ಅಂತ ಹೇಳ್ಬಿಟ್ಟು ಅದು ಆಚೆ ಬರಬೇಕು.
ಹಾ, ಅದು ಅದು ಬೇರೆ, ಅದು ಬೇರೆ ವಿಚಾರ. ಇದು ಪೆನ್ಷನ್. ಈಗ ಇದ್ರದ್ದು ಇದ್ರದ್ದು ರೆಕಾರ್ಡ್ಸು ಏನು ನೀವು ಗ್ರಾಮೀಣ ಧರ್ಮಸ್ಥಳದ್ದು ಗ್ರಾಮೀಣ ಬ್ಯಾಂಕಲ್ಲಿ ಏನು ಮಾಡ್ಕೊಂಡು
ಓ ತುಮಿ ಹೋ ಬೋಲ್ರಿ ಸರ್.
ಅಲ್ಲಿ ಮಾಡ್ಕೊಂಡಿದ್ದೀರಾ, ಅಮೌಂಟ್ ಬಂದು ಬಿದ್ದಿದೆ. ಈಗ ಅಮೌಂಟ್ನ ವಿತ್ಡ್ರಾ ಮಾಡ್ಕೊಡೋದಕ್ಕೆ ನಮ್ಮವರು ಪ್ರೊಸೀಜರ್ ಹೇಳ್ಕೊಡ್ತಾರೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ತಂದಿದ್ದಾರೆ. ಇದಕ್ಕೆ ಫೋಟೋ ಎಲ್ಲ ಬೇಕಾಗುತ್ತೆ. ಫೋಟೋ ಕೊಟ್ಟು ಇದನ್ನೆಲ್ಲ ತಗೊಂಡು ರೆಡಿ ಮಾಡ್ಕೊಂಡ್ರೆ ನಮ್ಮ ಕ್ಲಿಯರ್ ಮಾಡಿಸಿ ನಿಮ್ಗೆ ಅಮೌಂಟ್ ಕೊಡಿಸ್ತಾನೆ, ಆಯ್ತಾ?
ಫೋಟೋ ಖಾನ್.
ಇದು ಪೆನ್ಷನ್ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ತಿಂಗಳಿಂದ ಈಗ ಕೆನರಾ ಬ್ಯಾಂಕ್ ನೀವು ಯಾವ್ದಕ್ಕೆ ಬೇಕು ಅಂತ ನಮ್ಗೆ ಹೇಳಿದ್ರೆ ನಾವು ಕೆನರಾ ಬ್ಯಾಂಕ್ ಅಂದ್ರೆ ಮತ್ತೆ ನಾನು ರೆಡಿ ಮಾಡಿಸ್ಕೊಡ್ತೀನಿ ಅದನ್ನು.
ನೀವು ಯಾವ ಬ್ಯಾಂಕ್ ಬೇಕೋ ಆ ಬ್ಯಾಂಕ್ ಮಾಡಿಸ್ಕೊಡಿ.
ಕೆನರಾ ಬ್ಯಾಂಕ್ಗೆ ಓಕೆ ಮಾಡಿ ಸರ್.
तुम्हें केनरा बैंक में तुम्हारा नहीं, इनका जी.
ಅವ್ರಿಗಾಗಬೇಕು.
ಸರ್, ನಂಬರ್ ಈಗ ಮಾಡ್ತೀನಿ ಸರ್ ಅದು.
ಆಧಾರ್ ತಗೊಂಡೋಗಿ ಅದನ್ನ ನಮ್ಮ ಇವನು ಇರ್ತಾನೆ ಖಾನ್, ಖಾನ್ಗೆ ಐಡಿಯಾ ಇದೆ.
ಆಧಾರ್ ಮಾಡಿ.
ನೀವು ಅವ್ರ ಜೊತೆ ಹೋಗಿ ಅವ್ರು ಹೇಳ್ತಾರೆ ಹೆಂಗ್. ಇದು ಇದ್ರದ್ದು
दो सौ ರೂಪಾಯಿ ಹಾಕ್ತೀನಿ. ಏಳು ಸಾವಿರ ಇನ್ನೂರು ರೂಪಾಯಿ ಇದು ಬಂದಿದೆ, ಏಳುವರೆ ಸಾವಿರ.
ಏಳು ಸಾವಿರದ ಏನೋ ಇನ್ನೂರು ರೂಪಾಯಿ ಬರುತ್ತೆ. ಆಗಲಿ ಇದು
N H K. N H K.
ಇದು ಕ್ಲಿಯರ್ ಆದಂಗೆ ಪೆನ್ಷನ್ದು ಪೆನ್ಷನ್ದು ನೋಡಿ, ನೀವೆಲ್ಲನಪ್ಪ ಇದು ನೋಡ್ಕೊಂತಾ ಇರೋದು?
ಹೌದು ಸರ್, ಕ್ಲಿಯರ್ ಆಯ್ತು ಸರ್, ಆಯ್ತು, ಓಕೆ ಓಕೆ. ಹೌದು, ಹಾಂ, ಹೌದು, ಹಾಂ,
ಪೆನ್ಷನ್ದು ಕ್ಲಿಯರ್ ಆದಂಗೆ. ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ಆಧಾರ್ ಇದೆಯಲ್ಲ, ಅವ್ರ ಜೊತೆ ಮಾತಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಅಲ್ಲಿ ಅಸಿಸ್ಟೆನ್ಸ್ ಬೇಕಂದ್ರೆ ಕೆನರಾ ಬ್ಯಾಂಕ್ ನಾನು ಮ್ಯಾನೇಜರ್ಗೆ ಮಾತಾಡ್ಕೊಡ್ತೀನಿ.
ಓಕೆ.
ಈ ಅಮ್ಮನ್ ಕರ್ಕೊಂಡು ಬಂದ್ರೆ ನೀವು ಏಳು ಸಾವಿರ जाके पे डाला तो तुम पैसे आती.
ನೀನೇ ನೀನೇ ಕರ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಕೆನರಾ ಬ್ಯಾಂಕ್ ಬೇಕು. ಇದು ಒರಿಜಿನಲ್ ಇದ್ದಿದ್ದು.
ಹ್ಞೂ
ಯಾರು ಮೊಹಮ್ಮದ್ ಸಾಬಿ ಅನ್ನೋರು ಈಗ ಎಕ್ಸ್ಪೈರ್ ಆಗಿದ್ದಾರೆ. ಹೌದು, ಇವ್ರಿಗೆ ಇವರು ಬೇರೆಯವರು ಮಾಡ್ಕೊಂಡಿದ್ದಾರೆ, ಇದು ನಿಜ.
అర్జెంటుగా రాండి మీరు ఎప్పుడు.
ಈಗ ನಾವು ಇದಕ್ಕೆ ಫೋರ್ಜರಿ ಕೇಸು ಲಾಡ್ಜ್ ಮಾಡ್ತಾ ಇದ್ವಿ.
ಮಾಡಿ.
ಇನ್ವೆಸ್ಟಿಗೇಷನ್ ಆಗಲಿ, ಯಾರು ಮಾಡಿದ್ದಾರೆ ಏನು ಅಂತ ಗೊತ್ತಾಗುತ್ತೆ.
ಓ ಸಾರ್, ಸರ್ ಸಾರ್ ಬೋಲ್ತೀವಿ. ಹ್ಞೂ,
ಈಗ ಇದಕ್ಕೆ ಫೋರ್ಜರಿ ಕೇಸು ಲಾಡ್ಜ್ ಮಾಡ್ತೀವಿ.
ಹೌದು ಸರ್,
ಆಮೇಲೆ ಎರಡು ವರ್ಷದಿಂದ ಯಾರು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ನಮ್ಮಲ್ಲಿ ರೆಕಾರ್ಡ್ಸ್ ಇದೆ.
ಹೌದು
ನಾವು ತಂಬ್ ಕೊಟ್ಟಿದ್ದಾರೆ, ತಂಬ್ ಕೊಡ್ತಾರೆ. ಇಲ್ಲಾಂದ್ರೆ ಫೇಸ್ ರೆಕಗ್ನಿಷನ್ ಇದ್ರೆ ಫೇಸ್ ರೆಕಗ್ನಿಷನಲ್ಲಿ ಗೊತ್ತಾಗುತ್ತೆ ನಮ್ಮ ರೆಕಾರ್ಡ್ಸ್ ರಿಜಿಸ್ಟ್ರಲ್ಲಿ ಅವ್ರು ಯಾರು ತಗೊಂಡಿದ್ದಾರೆ ಎರಡು ವರ್ಷದಿಂದ ಅಂತ ನಮ್ಮ ಹತ್ರ ಮಾಹಿತಿ ಇರುತ್ತೆ.
ಹೌದು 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 ಹೌದು.
ಇದನ್ನೆಲ್ಲ ಕಂಪೈಲ್ ಮಾಡಿ ಒಂದು ಕಂಪ್.